ಒಬ್ಬ ಹಿರಿಯ ರಾಜಕಾರಣಿಗೆ ಸಕಾ ಸುಮ್ಮನೆ ಅವರ ಚಾರಿತ್ರ್ಯ ಹರಣವನ್ನು ಮಾಡುವಂಥದ್ದು, ಅವರ ಮೇಲೆ ಇಲ್ಲ ಸಲ್ಲದ ಆರೋಪ ಮಾಡುವಂಥದ್ದನ್ನು ಹಿಂದೂ ಮಹಾಸಭಾ ಕರ್ನಾಟಕ ಖಂಡಿಸ್ತದೆ. ಇದೇ ಮಹಿಳೆ ತಾನು ಇರುವಂತಹ ಏನು ಮನೆ ಇದೆ, ಫ್ಲ್ಯಾಟ್, ಆ ಫ್ಲ್ಯಾಟ್ ಕಳೆದ ಎರಡು ಎರಡು ವರ್ಷ ಎರಡು ವರ್ಷದಿಂದ ಬಾಡಿಗೆ ಕಟ್ಟಿಲ್ಲ ಅಂತ ಹೇಳುವಂಥದ್ದು ಸಾಕ್ಷ್ಯಗಳಿದ್ದಾವೆ. ಯಾರು ಈ ಪ್ರಕರಣವನ್ನು ದಾಖಲು ಮಾಡಿದ್ದಾರೆ ಅವರ ಮೇಲೆ ಹಿಂದೂ ಮಹಾಸಭಾ ಎರಡು ತಿಂಗಳ ಹಿಂದೆ ನಾವು ಕೇಸನ್ನು ದಾಖಲು ಮಾಡಿದ್ದೇವೆ, ಸೈಬರ್ ಸೆಲ್ಲಲ್ಲೂ ದಾಖಲು ಮಾಡಿದ್ದೇವೆ, ಮಂಗಳೂರಿನಲ್ಲಿ ಆಯುಕ್ತರಿಗೂ ಒಂದು ಇದನ್ನ ಕಂಪ್ಲೇಂಟ್ ಅನ್ನು ಕೊಟ್ಟಿದ್ದೇವೆ. ಅಂದರೆ ಹಿಂದೂ ಮಹಾಸಭಾದ ನಾಯಕರುಗಳ ಮೇಲೆ ದೂರುಗಳನ್ನು ದಾಖಲು ಮಾಡುವಂಥದ್ದು, ಇತ್ತೀಚೆಗಷ್ಟೇ ಸಾಮಾಜಿಕ ಜಾಲತಾಣದಲ್ಲೂ ಕೂಡ ಹಿಂದೂ ಮಹಾಸಭಾದ ಬಗ್ಗೆ ಅಪಪ್ರಚಾರ ಮಾಡುವಂಥದ್ದು, ನಮ್ಮ ಹಿಂದೂ ಮಹಾಸಭಾದ ಹಳೆಯ ನಾಯಕರ ಬಗ್ಗೆ ಕೆದುಕುವಂಥದ್ದು, ಸ್ವತಃ ನಮ್ಮ ವಿಚಾರಗಳನ್ನು ಹಾಕುವಂಥದ್ದು, ಇಂಥದ್ದೆಲ್ಲ ಮಾಡ್ಕೊಂಡು ಬಂದಿದ್ದಾರೆ. ಜೈ ಶ್ರೀರಾಮ್, ನಮಸ್ಕಾರ. ಇವತ್ತಿನ ಈ ತುರ್ತು ಪತ್ರಿಕಾಗೋಷ್ಠಿಯ ವಿಚಾರ ಏನಪ್ಪ ಅಂತ ಹೇಳಿದ್ರೆ, ಒಬ್ಬ ಹಿರಿಯ ರಾಜಕಾರಣಿ, ಭಾರತೀಯ ಜನತಾ ಪಕ್ಷದ ಒಬ್ಬ ನಾಯಕ ಯಡಿಯೂರಪ್ಪನವರ ಮೇಲೆ ನಿನ್ನೆ ತಾನೇ ಪೋಕ್ಸೋ ಕಾಯ್ದೆಯನ್ನ ದಾಖಲು ಮಾಡಿದ್ದಾರೆ. ನಮ್ಮ ಈ ಪತ್ರಿಕಾಗೋಷ್ಠಿ ಭಾರತೀಯ ಜನತಾ ಪಾರ್ಟಿಗೆ ಬೆಂಬಲವೋ ಅಥವಾ ಕಾಂಗ್ರೆಸ್ಸಿಗೆ ಬೆಂಬಲವೋ ಅಲ್ಲ, ಯಾರ ಮೇಲೂ ಪ್ರೀತಿ ಇಲ್ಲ ನಮಗೆ, ನಾವು ಹಿಂದುತ್ವದ ಪರ ಇರುವಂಥವ್ರು. ಆದರೆ ಒಬ್ಬ ಹಿರಿಯ ರಾಜಕಾರಣಿಗೆ ಸಕಾ ಸುಮ್ಮನೆ ಅವರ ಚಾರಿತ್ರ್ಯ ಹರಣವನ್ನು ಮಾಡುವಂಥದ್ದು, ಅವರ ಮೇಲೆ ಇಲ್ಲ ಸಲ್ಲದ ಆರೋಪ ಮಾಡುವಂಥದ್ದನ್ನು ಹಿಂದೂ ಮಹಾಸಭಾ ಕರ್ನಾಟಕ ಖಂಡಿಸ್ತದೆ. ಇದರಲ್ಲಿ ಇನ್ನೊಂದು ವಿಚಾರ ಏನು ಅಂತ ಹೇಳಿದ್ರೆ, ಯಾರು ಈ ಪ್ರಕರಣವನ್ನು ದಾಖಲು ಮಾಡಿದ್ದಾರೆ ಅವರನ್ನು ನಾವು ತುಂಬ ಹತ್ರದಿಂದ ಗೊತ್ತಿರುವಂಥವರು. ಅದೇ ರೀತಿ ಯಡಿಯೂರಪ್ಪನವರ ಬಗ್ಗೆ ಕೂಡ ನಮಗೆ ಗೊತ್ತಿರುವಂಥ ವಿಚಾರ. ಯಾರು ಈ ಪ್ರಕರಣವನ್ನು ದಾಖಲು ಮಾಡಿದ್ದಾರೆ ಅವರು ಎರಡು ವರ್ಷದ ಹಿಂದೆನೆ ನಮ್ಮ ಮೇಲೆ, ಅಂದರೆ ಹಿಂದೂ ಮಹಾಸಭಾದ ನಾಯಕರುಗಳ ಮೇಲೆ ದೂರುಗಳನ್ನು ದಾಖಲು ಮಾಡುವಂಥದ್ದು, ಇತ್ತೀಚೆಗಷ್ಟೇ ಸಾಮಾಜಿಕ ಜಾಲತಾಣದಲ್ಲೂ ಕೂಡ ಹಿಂದೂ ಮಹಾಸಭಾದ ಬಗ್ಗೆ ಅಪಪ್ರಚಾರ ಮಾಡುವಂಥದ್ದು, ನಮ್ಮ ಹಿಂದೂ ಮಹಾಸಭಾದ ಹಳೆಯ ನಾಯಕರ ಬಗ್ಗೆ ಕೆದುಕುವಂಥದ್ದು, ಸ್ವತಃ ನಮ್ಮ ವಿಚಾರಗಳನ್ನು ಹಾಕುವಂಥದ್ದು, ಇಂಥದ್ದೆಲ್ಲ ಮಾಡ್ಕೊಂಡು ಬಂದಿದ್ದಾರೆ. ಆದ್ರಿಂದ ಇವತ್ತಿನ ಸುದ್ದಿ ಗೋಷ್ಠಿಯ ಒಟ್ಟು ಸಾರಾಂಶ ಏನು ಅಂತ ಹೇಳಿದ್ರೆ, ಯಾರು ಈ ಆರೋಪವನ್ನು ಮಾಡಿದ್ದಾರೆ, ಇದು ಕೇವಲ ಒಂದು ಮಹಿಳೆಯಿಂದ ಆಗಿರುವಂಥದ್ದಲ್ಲ, ಇದೊಂದು ದೊಡ್ಡ ವ್ಯವಸ್ಥಿತವಾದ ಜಾಲ ಇದು. ಯಾಕಂತ ಹೇಳಿದ್ರೆ, ಒಂದು ವ್ಯಕ್ತಿಗೆ ವ್ಯಕ್ತಿಯಿಂದ ಸಹಾಯವನ್ನು ಅಪೇಕ್ಷೆ ಪಡುವಂಥದ್ದು, ಆ ವ್ಯಕ್ತಿ ಸಾಕಷ್ಟು ಸಹಾಯವನ್ನು ಮಾಡುವಂಥದ್ದು, ನಂತರ ದಿನಗಳಲ್ಲಿ ಇನ್ನಷ್ಟು ಅವರಿಂದ ಬೇರೆ ಬೇರೆ ರೀತಿಯ ಬೇಡಿಕೆಗಳು ನೀಡುವಂಥದ್ದು, ಅದಕ್ಕೆ ಅವರು ಒಲ್ಲದ ಒಂದು ಮನಸ್ಸಿನಿಂದ ಇಲ್ಲ ಅಂತ ಹೇಳಿದರೆ ಅವರಿಗೆ ಬ್ಲ್ಯಾಕ್ ಮೇಲ್ ಮಾಡುವಂಥದ್ದು, ಅವರಿಗೆ ಬೆದರಿಕೆ ಒಡ್ಡುವಂಥದ್ದು, ಇದು ನಾವುಗಳು ನೋಡಿರುವಂಥದ್ದು. ಯಾರು ಇದನ್ನು ದಾಖಲು ಮಾಡಿದ್ದಾರೆ ಅವರ ವ್ಯವಸ್ಥಿತವಾದ ಏನು ಜಾಲ ಇದೆ ಅದು ಕೇವಲ ಬೆಂಗಳೂರಲ್ಲಿ ಇಲ್ಲ. ಬೆಂಗಳೂರಲ್ಲಿ ಒಂದು ನಾಲ್ಕೈದು ಜನ ಆದರೆ ಮಂಗಳೂರಲ್ಲೂ ಕೂಡ ಸಹಾಯ ಮಾಡಿದಂಥವ್ರು ಇದ್ದಾರೆ. ಈಗ ಯಾರು ಈ ಪ್ರಕರಣವನ್ನು ದಾಖಲು ಮಾಡಿದ್ದಾರೆ ಅವರ ಮೇಲೆ ಹಿಂದೂ ಮಹಾಸಭಾ ಎರಡು ತಿಂಗಳ ಹಿಂದೆ ನಾವು ಕೇಸನ್ನು ದಾಖಲು ಮಾಡಿದ್ದೇವೆ, ಸೈಬರ್ ಸೆಲ್ಲಲ್ಲೂ ದಾಖಲು ಮಾಡಿದ್ದೇವೆ, ಮಂಗಳೂರಿನಲ್ಲಿ ಆಯುಕ್ತರಿಗೂ ಒಂದು ಇದನ್ನ ಕಂಪ್ಲೇಂಟ್ ಅನ್ನು ಕೊಟ್ಟಿದ್ದೇವೆ. ಆದರೆ ಯಾರು ಇದಕ್ಕೆ ಒಂದು ಸರಿಯಾದ ರೀತಿಯಲ್ಲಿ ಆ ಒಂದು ದೂರನ್ನ ದಾಖಲಿಸಿ ಅದಕ್ಕೆ ತಕ್ಕಂತ ಕ್ರಮವನ್ನು ಕೈಗೊಳ್ಳುವಂಥದ್ದು ಯಾರು ಮಾಡಲಿಲ್ಲ. ಒಂದು ವೇಳೆ ಮಾಡಿದ್ದೇ ಆಗಿದ್ರೆ ಇವತ್ತು ಬಹುಶಃ ಯಡಿಯೂರಪ್ಪನವರ ಮೇಲೆ ಈ ಒಂದು ಪ್ರಕರಣ ದಾಖಲಾಗ್ತಿರ್ಲಿಲ್ಲ. ಯಾಕೆ ನಾವು ಇದನ್ನು ಯಾಕೆ ಒತ್ತಿ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ನಾನು ನಿನ್ನೆ ಅದೇ ಮಹಿಳೆ ರಾಜ್ಯದ ಉಪಮುಖ್ಯಮಂತ್ರಿಗಳ ಡಿ ಕೆ ಶಿವಕುಮಾರ್ ಅವರ ಜೊತೆ ಕಾಣಿಸಿಕೊಂಡಿದ್ದಾರೆ. ಅಂದ್ರೆ ನಾನು ನಿನ್ನೆನೆ ನೋಡಿದ್ದು, ಅದು ಹಳೆಯ ಫೋಟೋನೋ ಹೊಸ ಫೋಟೋ ನನಗೆ ಗೊತ್ತಿಲ್ಲ, ಆದರೆ ನನ್ನ ಪ್ರಕಾರ ಅದು ಹೊಸ ಫೋಟೋ ಅಂತ ನನ್ನ ನಮ್ಮ ಒಂದು ವ್ಯವಸ್ಥೆಯಲ್ಲಿ ಹೇಳುವಂಥದ್ದು. ಆದ್ರಿಂದ ಇವತ್ತು ಯಡಿಯೂರಪ್ಪನ ಆದಂಥ ಸಮಸ್ಯೆ ನಾಳೆ ಡಿ ಕೆ ಶಿವಕುಮಾರ್ ಅವ್ರಿಗೂ ಬರ್ಬೋದು. ನಾನು ಇದು ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿ, ಇಬ್ರು ಹಿಂದೂಗಳೇ, ಆಮೇಲೆ ನಾವು ಹಿಂದೂ ಮಹಾಸಭಾದವರು. ಹಿಂದೂ ಮಹಾಸಭಾದ ನಾಯಕರಿಗೆ ಎಲ್ಲರಿಗೂ ಕೂಡ ಸಮಸ್ಯೆ ಆಗಿದೆ. ಹಿಂದೂ ಮಹಾಸಭಾದ ನಾಯಕರಿಗೆ ದುಡ್ಡನ್ನು ತಗೊಳ್ಳುವಂಥದ್ದು, ಅವರಿಗೆ ಬ್ಲ್ಯಾಕ್ ಮೇಲ್ಗಳು ಮಾಡುವಂಥದ್ದು. ಆದ್ರಿಂದ ನಾವೆಲ್ಲ ಈಗಾಗಲೇ ದೂರುಗಳನ್ನು ದಾಖಲು ಮಾಡಿದ್ರು ಕೂಡ ಯಾವುದೇ ಪ್ರಯೋಜನ ಆಗಲಿಲ್ಲ. ಈಗ ನಾನು ಒಂದು ಇವತ್ತು ಬೆಳಿಗ್ಗೆ ತಾನೇ ಒಂದು ವಿಡಿಯೋವನ್ನು ನೋಡಿದೆ, ಎಂಬತ್ತ ಮೂರು ಬೇರೆ ಬೇರೆ ಪ್ರಕರಣಗಳನ್ನು ದಾಖಲು ಮಾಡಿದ್ದಾರೆ. ಆಮೇಲೆ ನಮಗೆ ಗೊತ್ತಿರುವ ಹಾಗೆ ಇದೇ ಮಹಿಳೆ ತಾನು ಇರುವಂತಹ ಏನು ಮನೆ ಇದೆ, ಫ್ಲ್ಯಾಟ್, ಆ ಫ್ಲ್ಯಾಟ್ ಕಳೆದ ಎರಡು ಎರಡು ವರ್ಷ ಎರಡು ವರ್ಷದಿಂದ ಬಾಡಿಗೆ ಕಟ್ಟಿಲ್ಲ ಅಂತ ಹೇಳುವಂಥದ್ದು ಸಾಕ್ಷ್ಯಗಳಿದ್ದಾವೆ. ಅವರ ಮೇಲೆ ಲಿಟಿಗೇಷನ್ಸ್ ಮಾಡಿ ಕೋರ್ಟಿಗೆ ಹೋಗಿರುವಂಥದ್ದು. ನಮ್ಮ ರಾಜ್ಯಾಧ್ಯಕ್ಷರಿದ್ದಾರೆ, ನಮ್ಮ ಪಕ್ಕದಲ್ಲಿದ್ದಾರೆ, ಅವರ ಮೇಲೆ ಕೇಸನ್ನು ದಾಖಲು ಮಾಡಿರುವಂಥದ್ದು, ದುಡ್ಡು ಹಾಕಬೇಕು ಅಂತೇಳಿ. ಅವರು ಆ ಪ್ರಕರಣಕ್ಕೋಸ್ಕರ ಬೆಂಗಳೂರಿಗೆ ಹೋದಾಗ ಅಲ್ಲಿ ಆ ಕೇಸನ್ನು ವಾಪಸ್ ತಗೊಂಡಿರುವಂಥದ್ದು ನಮ್ಮಲ್ಲಿ ದಾಖಲೆಗಳಿದ್ದಾವೆ, ಇಲ್ಲೇ ಇದೆ. ಆದ್ರಿಂದ ಯಾರು, ನಾನು ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೇನೆ, ನೀವು ಇದು ಕೇವಲ ಇದು ರಾಜಕೀಯ ಒಂದು ಉದ್ದೇಶವ ದುರುದ್ದೇಶದಿಂದ ಈ ಪ್ರಕರಣ ದಾಖಲು ಮಾಡಿದೆ ಆದರೆ ಅದು ತಪ್ಪಾಗತ್ತೆ, ನಾಳೆ ನಿಮಗೂ ಸಮಸ್ಯೆ ಆಗತ್ತೆ. ನೀವು ಇದನ್ನು ತುಂಬಾ ಜವಾಬ್ದಾರಿಯುತವಾಗಿ ಇದನ್ನು ವಿಲೇವಾರಿ ಮಾಡಿದ್ರೆ, ಇದನ್ನು ತನಿಖೆಯನ್ನು ಮಾಡಿದ್ರೆ ನಿಮಗೆ ಸಾಕ್ಷ್ಯಗಳು ಏನು ಬೇಕು ಆ ಸಾಕ್ಷ್ಯಗಳನ್ನು ಹಿಂದೂ ಮಹಾಸಭಾ ಒದಗಿಸಲಿಕ್ಕೆ ತಯಾರಿದೆ. ನಮ್ಮಲ್ಲಿ ಇದು ಕೇವಲ ಒಬ್ಬ ವ್ಯಕ್ತಿ ಅಲ್ಲ, ಕೇವಲ ಹೆಣ್ಣು ಮಗಳ ವಿಚಾರ ಅಲ್ಲ, ಇದೊಂದು ದೊಡ್ಡ ಜಾಲ ಇದೆ. ನಾವು ಇನ್ನೂ ಇದನ್ನು ಒತ್ತಿ ಒತ್ತಿ ಯಾಕೆ ಹೇಳ್ತಾ ಇದ್ದೀವಿ ಅಂತ ದೊಡ್ಡ ಜಾಲ ಇದೆ ನಮಗೆ. ನಾವು ಈಗಾಗಲೇ ನಮ್ಮ ಹಳೆ ಕಂಪ್ಲೇಂಟ್ಸ್ಗಳನ್ನು ತೆಗೆದು ನೋಡಿದ್ರೆ ಯಾರ ಹೆಸರುಗಳೆಲ್ಲ ನಾವು ನಮೂದನೆ ಮಾಡಿದ್ದೇವೆ, ನೀವು ನೋಡ್ಬೋದು. ಆಮೇಲೆ ಗೃಹ ಮಂತ್ರಿಗಳು ಹೇಳ್ತಾರೆ ಆ ಮಹಿಳೆಗೆ ಮಾನಸಿಕ ಅಸ್ವಸ್ಥರಾಗಿದ್ದಾರೆ, ನಾವು ಹೇಳುವಂಥದ್ದಲ್ಲ, ಗೃಹ ಮಂತ್ರಿಗಳು ಹೇಳುವಂಥದ್ದು. ಆದ್ರಿಂದ ಗೃಹ ಮಂತ್ರಿಗಳೇ ನಿಮ್ಗೆ ಆ ಮಾನಸಿಕ ಅಸ್ವಸ್ಥತೆ ಗೊತ್ತಿದ್ರೆ ಎಫ್ ಐ ಆರ್ ಯಾಕೆ ದಾಖಲು ಮಾಡ್ತೀರಿ? ಮೊದಲು ಅವ್ರಿಗೆ ಚಿಕಿತ್ಸೆ ಕೊಡಿಸಿ, ಆಮೇಲೆ ಆ ಪಕ್ಕ ಅವ್ರ ಜೊತೆ ಇರುವಂಥ ಹೆಣ್ಣು ಮಗಳು ಯಾರು ದೌರ್ಜನ್ಯಕ್ಕೆ ಒಳಗಾಗಿದ್ದಾರೆ ಅಂತ ಹೇಳ್ತಾರಲ್ಲ, ಅವರನ್ನು ಒಂದು ಒಂದು ಸೇಫ್ ಹ್ಯಾಂಡ್ಸಿಗೆ ಕಳಿಸಿ ನೀವು. ಆ ಮಹಿಳೆ ಹುಷಾರಾದ ಮೇಲೆ ಮಕ್ಕಳು ತಾಯಿ ಒಂದಾಗ್ಲಿ. ಅದು ಬಿಟ್ಟು ನೀವು ಸಕ ಸುಮ್ಮನೆ ಈ ರೀತಿಯ ಒಬ್ಬ ವ್ಯಕ್ತಿಯ, ಅದು ಕೂಡ ಮಾಜಿ ಮುಖ್ಯಮಂತ್ರಿ ಇವತ್ತು ಕೇಂದ್ರದಲ್ಲಿ ಜವಾಬ್ದಾರಿ ಇರುವಂತಹ ಒಂದು ನಾಯಕರ ಮೇಲೆ ನೀವು ಚಾರಿತ್ರ್ಯ ಹರಣ ಮಾಡುವಂಥದ್ದು. ಯಾಕಂದ್ರೆ ಒಬ್ಬ ವ್ಯಕ್ತಿ ಚಾರಿತ್ರ್ಯ ಹರಣ ಏನು ಅಂತ ಹೇಳಿದ್ರೆ ಅದು ಹರಣ ಆದವರಿಗೆ ಗೊತ್ತಾಗುತ್ತೆ. ಆದರೆ ದಯವಿಟ್ಟು ನಾನು ಮನವಿಯನ್ನು ಮಾಡ್ತಾ ಇದ್ದೇನೆ, ಇದನ್ನು ಕೂಲಂಕುಷವಾಗಿ ತನಿಖೆ ಮಾಡಿ, ಏನೇ ಸಾಕ್ಷ್ಯ ಬಂದರೂ ಕೂಡ ಹಿಂದೂ ಮಹಾಸಭೆ ಸಂಪರ್ಕ ಮಾಡಿ ನಾವು ಕೊಡ್ಲಿಕ್ಕೆ ತಯಾರಿದ್ದೇವೆ. ನಮಸ್ಕಾರ.
ಅಷ್ಟೇ ಅಲ್ಲದೆ ಇವತ್ತು ಒಬ್ಬರು ಹಿರಿಯ ರಾಜಕಾರಣಿ ಮುತ್ಸದಿ ಯಡಿಯೂರಪ್ಪ ಅವರ ವಿರುದ್ಧ ಹಾಕಿದಂತ ಈ ಸುಳ್ಳು ದೂರು ಏನಿದೆ, ಇದು ಸುಳ್ಳು ದೂರು ಹೇಳೋದಕ್ಕೆ ನಮ್ಮಲ್ಲಿ ಬೇಕಾದಂತ ಎಲ್ಲ ಪುರಾವೆಯನ್ನು ನಾವು ಕೂಡ ತನಿಖಾಧಿಕಾರಿಗಳು ಕೇಳಿದರೆ ನಾವು ಕೊಡ್ಲಿಕ್ಕೆ ಸಿದ್ಧರಿದ್ದೇವೆ. ಯಾವ ಮಟ್ಟಕ್ಕೆ ಇವರು ಜನರನ್ನು ಸುಲಿಗೆ ಮಾಡ್ತಾರೆ ಎಂಬುದಕ್ಕೆ ಕೂಡ ನಾವು ಎಲ್ಲ ವಿವರವನ್ನು ನೀಡಲಿಕ್ಕೆ ತಯಾರಾಗಿದ್ದೇವೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು, ಯಾಕಂದ್ರೆ ಇವತ್ತು ಹಿಂದೂ ಮಹಾಸಭಾದ ಹೆಸರು ಹೇಳ್ಕೊಂಡು ಇವರು ಜನರನ್ನು ವಂಚಿಸ್ತಾ ಇದ್ದಾರೆ. ಆ ತಾನು ವಾಸಿಸುವಂತ ಮನೆಯ ಬಾಡಿಗೆ ಎರಡು ವರ್ಷದಿಂದ ಕಟ್ತಾ ಇಲ್ಲ. ಏನ್ ಹೇಳಿದ್ರು ಹಿಂದೂ ಮಹಾಸಭೆ ಹೆಸರು ಹೇಳೋದು, ಅವ್ರನ್ನ ಬೆದರಿಸುವಂಥದ್ದು. ಇದಕ್ಕೆ ನೇರ ಇವರಿಗೆ ಬೇಕಾದಂತ ಏನು ಬರೆದುಕೊಡುವಂತ ಕೆಲಸವನ್ನು ಮಂಗಳೂರಿನಿಂದ ರಾಜೇಶ್ ಪೂಜಾರಿ ಎಂಬ ವ್ಯಕ್ತಿ ಮಾಡ್ತಾ ಇದ್ದಾನೆ. ಇದು ನಾವು ನೇರವಾಗಿ ಅವರ ಮೇಲೆ ಆರೋಪ ಮಾಡ್ತೇವೆ. ಮಮತಾ ಸಿಂಗ್ ಎಂಬ ಈ ಮಹಿಳೆಯ ದೂರವಾಣಿ ಸಂಖ್ಯೆಯನ್ನು ಗಂಭೀರವಾಗಿ ಪರಿಗಣಿಸಿ, ಈ ಒಂದು ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿ ದೂರವಾಣಿ ಸಂಖ್ಯೆಯನ್ನು ಪರಿಶೀಲನೆ ಮಾಡಬೇಕು. ಅದರಲ್ಲಿ ಯಾರ್ಯಾರು ಶಾಮೀಲಾಗಿದ್ದಾರೆ ಎಂಬುದನ್ನು ಸ್ಪಷ್ಟವಾಗಿ ತಿಳಿಯುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ನಾವು ಎಚ್ಚರಿಕೆಯನ್ನು ನೀಡ್ತಾ ಇದ್ದೇವೆ. ಇದನ್ನು ಗಂಭೀರವಾಗಿ ಮತ್ತೊಮ್ಮೆ ನಾವು ಕೇಳಿಕೊಳ್ತೇವೆ, ಗಂಭೀರವಾಗಿ ಇದನ್ನು ಪರಿಗಣಿಸಬೇಕು. ಇಂಥ ಪ್ರಕರಣಗಳು, ಈ ಸುಳ್ಳು ಪ್ರಕರಣಗಳು ಇನ್ನು ಮುಂದಿನ ದಿನಗಳಲ್ಲಿ ಆಗಬಾರ್ದು. ಮಾತ್ರವಲ್ಲ, ಆ ಮಗುವಿಗೆ ಒಂದು ಸೂಕ್ತವಾದ ಒಂದು ಜೀವನ ಕಲ್ಪಿಸಿಕೊಳ್ಳುವಂತ ಕೆಲಸವನ್ನು ಇವತ್ತು ಸರ್ಕಾರ ಮಾಡಬೇಕಾಗತ್ತೆ. ಯಾಕಂದ್ರೆ ಇವತ್ತು ಅವ್ರಿಗೆ ಮಾನಸಿಕ ಇದೆ ಅಂತೇಳಿ ಗೃಹ ಸಚಿವರೇ ಹೇಳ್ತಾ ಇದ್ದಾರೆ. ಆದ್ದರಿಂದ ಇದನ್ನು ಇಂಥ ಒಂದು ಮಾನಸಿಕ ಇರುವಂತಹ ವ್ಯಕ್ತಿ ಕೊಟ್ಟಂತ ಕೇಸನ್ನು, ಅದು ಒಬ್ರು ಘನ ವ್ಯಕ್ತಿಯಾದಂತ ಒಬ್ರು ಮಾಜಿ ಮುಖ್ಯಮಂತ್ರಿಗಳ ಮೇಲೆ ಹಾಕಿರುವಂತಹ ಈ ಕೇಸು, ಆದ್ದರಿಂದ ಅದನ್ನು ಕೂಡಲೇ ಕೇಸನ್ನು ಕೂಡ ವಜಾ ಮಾಡ್ಬೇಕಂತೇಳಿ ನಾವು ಈ ಸಂದರ್ಭದಲ್ಲಿ ಆಗ್ರಹವನ್ನು ಮಾಡ್ತಾ ಇದ್ದೇವೆ.